ನಮಸ್ಕಾರ ರೀ ಅಣ್ಣ.
ನಮಸ್ಕಾರ.
ಆ, ಈ ಒಂದು ವಿಡಿಯೋ ನಾವು ಮಾಡೋ ಉದ್ದೇಶ ಏನಂತಂದ್ರೆ, ಒಂದು ನಮ್ಮದು ಒಂದು ಆರ್ಗ್ಯಾನಿಕ್ ಕಂಪ್ನಿಯಿಂದ ನಾವು ಪ್ಲಾಟ್ ವಿಸಿಟಿಗೆ ಬಂದಿದ್ದೀವಿ. ಆ, ಆ ಒಂದು ರೈತ ಕೊಟ್ಟ ತಕ್ಷಣ ಏನು ಬದಲಾವಣೆ ಆಯ್ತು ಅಂತೇಳಿ ನಾವು ಒಂದು ಪ್ಲಾಟ್ ವಿಸಿಟಿಗೆ ಬಂದಿದ್ದದ. ಫಸ್ಟಿಗೆ ಯಾರ ಹೊಲಕ್ಕೆ ಬಂದೇವಿ, ಆ ಯಾವ ಊರ ಅನ್ನೋದು ಆ ರೈತರ ಬಾಯಿಲಿಂದ ನಾವು ಕೇಳ್ಕೊತಿದ್ದೀವಿ. ಅಣ್ಣ, ನಿಮ್ಮದು ಊರು ಯಾವ ಊರು ರೀ?
ಬ್ಯಾಡಗಿ ರೀ.
ಹೆಸರು ರೀ?
ಶರಣಗೌಡ್ರಿ.
ಅಡ್ಡ ಹೆಸರು ರೀ?
ದುದ್ದೋಣಿಗೆ ರೀ.
ದುದ್ದುಣಿಗಿ.
ಹಾಂ.
ಇದು ಯಾವ ತಾಲೂಕು ಬರ್ತಾರೆ?
ಇದು ಆಲ್ಮೇಲ್ ತಾಲೂಕು ರೀ.
ಡಿಸ್ಟಿಕ್ ವಿಜಯಪುರ.
ವಿಜಯಪುರ.
ಹೌದ್ರಿ?
ಹ್ಞೂ ರೀ.
ಈ ಒಂದು ನಾವು ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ, ಇದು ನಿಮ್ದು ಕಡ್ಲಿ ಎಷ್ಟು ಎಕರೆ ಅದ ರೀ?
ಇದು ನಾಲ್ಕು ಎಕರೆ ಅದ ರೀ.
ನಾಲ್ಕು ಎಕರೆ ಕಡ್ಲಿ ಅದ. ಈ ಗಣಿ ಸಾಬ್ ಅಂತೇಳಿ ಹಚ್ಚಿಡ್ ದಂಡಿ ನಿಂತಾರ, ಹಿರಿಯರ್ ಅದಾರ.
ಹೌದು ರೀ. ಹ್ಞೂ.
ಬಟ್ ಅವ್ರು ನಮ್ಗೆ ಒಂದು ಪ್ರಾಡಕ್ಟ್ ಚಲೋ ಅನ್ನೋದಿತ್ತು, ನಮ್ಮ ಕಂಪ್ನಿದವ್ರು ಕೊಡ್ತಾಯಿದ್ರು. ಕೊಡೋ ಟೈಮ್ದಾಗ ಬಂದು ಏನು ಹೇಳಿದ್ರು, ನಿಮ್ಗೆ ಇದು ಒಂದು ಬಳಸ್ರಿ ಅಂತೇಳಿ ನಿಮ್ಗೇನೋ ಕಬ್ಬಿಗೆ ಕೊಟ್ರು ಅವರು.
ಹ್ಞೂ.
ಆ ಕಬ್ಬಿಗೆ ಹೊಡ್ಯೋದು ಆಲಿಲ್ಲ.
ಅಲ್ಲಿಲ್ಲ ರೀ.
ಅವಾಗ ನೋಡಬೇಕು ಭಾಳ ಹೇಳ್ತಾರೆ ಅಂತೇಳಿ ನೀವು ನಾಲ್ಕು ಎಕರೆ ಕಡ್ಲಿ ಒಳಗೆ ಒಂದು ಕೆ ಜಿ ಮಲ್ಟಿಪ್ಲೇಯರ ಎರಡು ಎಕರೆಗೆ
ನಾವು ಮಾಡಿದೇವೆ ರೀ ಅದನ್ನು.
ಎರಡು ಎಕರೆಗೆ ಮಾಡಿರಿ. ಎರಡು ಎಕರೆ ನಾಲ್ಕು ಎಕರೆದಾಗ ಒಂದು ಎಕರೆಗೆ ಮಾಡಂತೇಳಿ ಒಂದು ಕೆ ಜಿ ಕೊಟ್ಟಿದ್ರು.
ಒಂದೇ ಎಕರೆ ಒಂದೇ ಎಕರೆ ಮಾಡಂದಿದ್ರು ಅವರು.
ನೋಡೋಣ ಅಂತೇಳಿ ಇದು ಗೊ ಅದ್ರದ್ದು ಏನದ ತೋರಿಸ್ತದಂತೇಳಿ ನಾಲ್ಕು ಎಕರೆದೊಳಗೆ ಎರಡು ಎಕರೆಗೆ ಮಾಡಿರಿ.
ಎರಡು ಕೆ ಎರಡು ಎಕರೆ ಮಾಡಿದೆ ನಾನು. ಹೌದು ರೀ.
ಈ ಮಾಡೋದ್ರಿಂದ ನಾಲ್ಕು ಎಕರೆ ಕಡ್ಲಿ ಒಳಗೆ ಎರಡು ಎಕರೆ ಮಾಡಿದ್ಕೆ ಮತ್ತು ಮಾಡ್ಲಾರ್ದಕ್ಕೆ ಏನು ಬದಲಾವಣೆ ಅದ ರೀ?
ಅದಕ್ಕೆ ಈ ಸದ್ಯ ನಾವು ಏನದು ಮಲ್ಟಿಪವರ್ ಹಾಕಿವಲ್ಲ ರೀ, ಅದನ್ನು ಕಡ್ಲೆ ಫಾಸ್ಟೇ ಬೆಳ್ಕೊತ ಹೊಂಟದ, ಅಗದಿ ಚೆನ್ನಾಗಿನೂ ಅದ.
ಹಾಂ ರೀ. ಹಾಂ ರೀ.
ಅದು ಚಲೋ ಅದ, ಎತ್ತದ, ಹೂವು ಜಾಸ್ತಿ ಅದ, ಕಾಯಿ ಜಾಸ್ತಿ ಅದ, ಪಂಗ್ಲದ.
ಚೆನ್ನಾಗಿ ಅಂದ್ರೆ ಏನು ರೀ, ಕಲರ್ ಚೇಂಜ್ ಅದ, ಎತ್ತರ ಅದ, ಹೂವು ಕಾಯಿ ಅದ, ಪಂಗ್ ಪಂಗ್ಲದ. ಹಾಂ,
ಈಗೇನ ಅದು ಮಾಡ್ಲಾರ್ದನ ಸ್ವಲ್ಪ ಇದಕ್ಕೆ ಎಡ ಅದ ಇದಕ್ಕಿಂತಲೂ.
ಭಾಳ ಎಡ ಅದ.
ಹಾಂ.
ಅದಕ್ಕೆ ಕಲರ್ನು ಬೇರೆ ಅದ ಇಲ್ಲಿ ನೋಡ್ಬೋದು. ಯಾಕಂದ್ರೆ ನೀವು ಹೊಲ್ದವ್ರು ಹೇಳಕತ್ತ ಮೊದಲ ಮಗ್ಗಲ್ಕಿನ ರೈತರು ಸರ ಇಲ್ಲಿ ನಮ್ಮಲ್ಲಿ ವಿಸಿಟಿಗೆ ಬಂದಾರ, ಕರ್ಕೊಂಬಂದೇವು ತೋರಿಸ್ಬೇಕಂತ ಹೇಳಿ. ನಿಮ್ಗೆ ಖುಷಿ ಅದಲ್ಲ ಸರ?
ಅದ ಖುಷಿ ಅದ ರೀ.
ಕಾಕರಿ, ನಿಮ್ಗೆ ಈಗ ನೀವು ಹೊಲ್ದವ್ರು ಅವರು, ನಾವು ಕಂಪ್ನಿಯವರು, ಇಲ್ಲಿ ದಂಡಿಗೆ ನಿಂತೀರಿ ನೀವು.
ಹಾಂ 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 ರೀ.
ಈ ನಾಲ್ಕು ಎಕರೆದಾಗ ಎರಡು ಎಕರೆಗೆ ಒಂದು ಕೆ ಜಿ ಬಡ್ಡಿಗೆ ಮಾಡ್ಯಾರ. ಅದಕ್ಕೆ ಇದಕ್ಕೆ ಇಲ್ಲಿ ಅಲ್ಲಿ ದೂರಿಂದ ಕಾಣ್ತದೆ ನಿಮ್ಗೆ.
ಹ್ಞೂ, ಫರಕ್ ಫರಕ್ ಆದ್ರಿ ತಗೋರಿ, ಫರಕ್ ಆಗ್ಯದ ರೀ.
ಭಾಳ ಪರಾಕದ.
ಹಾಂ, ಭಾಳ ಫರಕ್ ಅದ ರೀ.
ಇಲ್ಲೇ ಕುತ್ತಲ್ಲೇ ಹೇಳ್ತದ ದೂರದ, ಯಾಕಂದ್ರೆ ನೀರು ಬಿಟ್ಟದ ಅಂತೇಳಿ ಒಳಗೆ ಹೋಗಲಾಗಿದ್ದೇವಿ.
ಹಾಂ, ಇಲ್ಲ ಇಲ್ಲ ರೀ, ಫರಕ್ ಅದ ರೀ, ಫರಕ್ ಅದ ರೀ.
ಆ ದಂಡಿ ನೋಡಿದ್ರೆ ಅರ್ಧ ಹೊಲನೇ ಏನು ಕಾಣ್ತೈತ್ರಿ, ಅದೊಂದು ಬೆಳೆನೇ ಬೇರೆ.
ಇಲ್ಲ ಇಲ್ಲ, ಫರಕ್ ಆಗ್ಯದ ರೀ. ಹೂವು ಮ್ಯಾಕೆ ಫರಕ್ ಆಗ್ಯದ ರೀ.
ಅದು ಹೆಂಗೆ ಕಾಣ ಹೆಂಗೆ ಕಾಣದ್ಕೊನದನ್ರಿ, ಬೆಳೆಯರೇ ಬೇರೆ ಇರಬೇಕು, ಬೀಜ ಬೇರೆ ಇರ್ಬೋದೇನು, ಹಿಂದೆ ಮುಂದೆ ಆಗಿದ್ದೇವೆ ಅಂದ್ರೆ ಪೂರ್ ಆ ಎಷ್ಟು ಪ್ಲಾಟ್ ಅದ ಆ ಪ್ಲಾಟೇ ಫರಕ್ ಕಾಣ್ತದ.
ಏ ಫರಕ್ ಫರಕ್ ಹಾಂ ಹಾಂ, ಫರಕ್ ಕಾಣ್ತದೆ ರೀ.
ಈಗ ಇದು ನೋಡಿದ್ರೆ ನೀವು ಮಾಡ್ಬೇಕು ಅನಿಸ್ತದಲ್ರಿ.
ಹಾಂ, ಮಾಡ್ಕೊ ಅನಿಸ್ತದೆ ರೀ.
ಹಾಂ, ಅದಕ್ಕೆ ಇದು ನಿಮ್ಗೆ ಹೇಳ್ಬೇಕಂತಂದ್ರೆ ಈ ಒಂದು ನಮ್ಮದೊಂದು ಪ್ರೋ ಆಗ್ರೋ ಇರ್ಬೋದು, multiplayer ಇರ್ಬೋದು, ಸಾಕಷ್ಟು ಆರ್ಗ್ಯಾನಿಕ್ ಈ ಒಂದು ಆಲ್ಮೇಲ್ ಭಾಗದಾಗ ಮೇಸ್ತ್ರಿಗಳು ಸಹಿತ ಇಲ್ಲಿ ಇಬ್ಬರು ಮೂರು ಮಂದಿ ಈ ಭಾಗದಾಗ ತಿರ್ಗಾಡಿ ವರ್ಕ್ ಮಾಡ್ತಾರೆ. ಅವ್ರದ್ದು ಒಂದೊಂದು ಪರಿಚಯ ಮಾಡಿಕೊಡ್ತೀನಿ. ಸರ್, ನಿಮ್ಮ ಹೆಸರು?
ಸಿದ್ದರಾಮಪ್ಪ ಔಟಿ ಅಂತ ಹೇಳಿ ಸರ್.
ಸಿದ್ದರಾಮಪ್ಪ ಔಟಿ ಸಾತೇಳ್ದವರು, ದೇವ್ರಿಪ್ರಿಗೆ.
ಸಾಕಿನ ಸಾತ್ ಹೇಳಿ ಸರ್. ದೇವ್ರ ಪ್ರೀತ.
ಮೊಬೈಲ್ ನಂಬರ್ ಹೇಳ್ರಿ.
ಸಿಕ್ಸ್ ತ್ರೀ ಸಿಕ್ಸ್ ತ್ರೀ ರೀ ಒನ್ ಏಟ್ ರೀ two nine four zero sir.
ಹಾಂ ರೀ. ಹಾಂ ರೀ. ಹಾಂ ರೀ.
ಹ್ಞೂ.
ಅದೇ ಥರನಾಗಿ ಇವರು ನಮ್ಮ ನಿಮ್ಮ ಇವ್ರು ಹೊಲ್ದ ಮಾಲಕ್ರು ಹೇಳ್ರಿ. ಮಾಲಕ್ರು ನಿಮ್ಮ ಹೆಸರು ಹೇಳ್ರಿ ನಮ್ರಿ.
ನಮ್ಮ ಹೆಸರು ಶರಣಗೌಡ ಸಿದ್ದರಾಮಪ್ಪ ದುದ್ದುಣಿಗಿರಿ, ಊರು ಬ್ಯಾಡಿಗೆ.
ಶರಣಗೌಡ ಸಿದ್ದರಾಮಪ್ಪ ದುದ್ದುಣಿಗಿ, ಊರು ಬ್ಯಾಡಗಿ ಹೇಳ.
ಊರು ಬ್ಯಾಡಿಗೆ. ಹ್ಞೂ.
ನಿಮ್ಮ ಮೊಬೈಲ್ ನಂಬರ್ ರೀ?
Nine six eight eight double six triple one zero five ರೀ.
ಇನ್ನೊಮ್ಮೆ ಹೇಳ್ರಿ.
Nine six eight double six triple one zero five.
ಹಾಂ ರೀ. ಹಾಂ ರೀ. ಹಾಂ ರೀ. Zero. ಅಂದ್ರೆ ನಿಮ್ಗೆ ಏನು ಡೌಟ್ಸ್ ಇತ್ತಂದ್ರೆ ರೈತರ ಪ್ಲಾಟ್ ನೋಡ್ಬೋದು. ಇದು ಆಲ್ಮೇಲ್ ಟು ಅಫ್ಜಲ್ಪುರ್ ಹೋಗೋ ರೋಡ್ ಮೇಲೆ ದೇಡ್ ಕಿಲೋಮೀಟ್ರ್ ಮೇಲೆ ಬ್ಯಾಡಗೇಳ್ ಅಂತ ಊರದ. ಅದು ಡಾಂಬಾರ್ ರೋಡ್ ಮೇಲೆ ಪ್ಲಾಟ್ ಅದ. ನೀವು ವೇರಿಯೇಷನ್ ನೋಡ್ಬೋದು. ಅದೇ ಥರನಾಗಿ ನಾಗಪ್ಪ ಏರ್ ಅಂತೇಳಿ ಇಲ್ಲಿ ಹಿರಿಯರ್ ಅದಂತ ಅಂದ್ರೆ ಸೀನಿಯರ್ ಮೇಸ್ತ್ರಿ ಅದಾರ. ಕಬ್ಬು ಇರ್ಬೋದು, ದಾಳಿಂಬ್ರಿ, ದ್ರಾಕ್ಷಿ, ನಿಂಬೆ ಗಿಡಕ್ಕೆ ವಿಶೇಷವಾಗಿ ಪ್ಲಾಟ್ ವಿಸಿಟ್ ಕೊಡ್ತಾರೆ. ಅವ್ರದ್ದು ಒಂದು ನಂಬರ್ ಹೇಳ್ತಾರೆ. ನಿಮ್ಮ ಹೆಸರು ನಂಬರ್ ಹೇಳ್ರಿ ಸರ್.
ಸರ್, ನನ್ನ ಹೆಸರು ನಾಗಪ್ಪ ಸಿದ್ದರಾಮಪ್ಪ ಹೇರೂರ, ಸಾಕಿನ ಮದ್ರಿ.
ಹ್ಞೂ
ನಾವು ಈಗ ಇದನ್ನು ಗಣೇಶ್ ಸಾಹೇಬ್ರ ಮುಖಾಂತರ ನಾವು ಅವ್ರು ಬಂದೇ ಕೊಟ್ಟು ಅವ್ರು ಬಳಸಿದ್ರೆ ಈಗ ಬಳಸ್ಯಾರ, ಚಲೋ ಆಗ್ಯದ.
ಹಾಂ ರೀ.
ಅದಕ್ಕೆ ನನ್ನ number eight three one zero seven three one four two four.
ಅದೇ ಥರನಾಗಿ ಈ ಒಂದು ರೈತರಿಗೆ ಮನವರಿಕೆ ಮಾಡಿ, ಅಂದ್ರೆ ಹಿರಿಯರಿದ್ರು ಕೂಡ ಅವ್ರಿಗೇನು ಕಡಿಮೆ ಇಲ್ಲ. ಆದರೂ ಒಂದು ಈ ಆರು ತಿಂಗಳಿಂದ ಕೆಲವೊಂದು ಬೆಳೆ ಹತ್ತಿ ಈ ಬಳಗಾನೂರು ಭಾಗದಾಗ ಸುಮಾರು ಒಂದು ನೂರು ಮಂದಿಗೆ ರಿಲೇಷನ್ದಾಗ ಕೊಟ್ಟಾಗ ಅವರೆಲ್ಲರೂ ಖುಷಿ ಪಡೋದ್ರಿಂದ ಇನ್ನೂ ಭಾಳಷ್ಟು ನಮ್ಮ ಜನರಿಗೆ ನಮಗೆ ಬೇಕಾದಂಥ ಸುತ್ತಮುತ್ತಿನ ರೈತರಿಗೆ ಹೆಲ್ಪ್ ಆಗಲಿ ಅಂತೇಳಿ ಇವರಿಗೆ ಕೂಡ ಅವರು ಕೊಡಿಸಿದ್ರು.
ಇನ್ನ ಮುಂದೆ ಅವು ಹೊಡೆವು. ಇಲ್ಲ, ಅವು ಉಂಡಿಲ್ಲ ಅವು.
ಅದೇ ಥರ ಖುಷಿಯಿಂದ ಅವ್ರದ್ದು ಒಂದು ಮೊಬೈಲ್ ನಂಬರ್ ಹೇಳ್ತಾರೆ. ನಿಮ್ಮ ಹೆಸರು ಹೇಳ್ರಿ ಸರ್.
ನನ್ನ ಹೆಸರು ಅಬ್ದುಲ್ ಗನಿ ಬಾಷಾ ಸಾಬ್ ವಸ್ತದ ಕುರುಪ್ತಳ್ರಿ.
ಹಾಂ ರೀ, ನಂಬರ್ ಹೇಳ್ರಿ, ಮೊಬೈಲ್ ನಂಬರ್ ರೀ.
ನಮ್ಮ mobile number double nine zero two five one four one seven zero.
ಈಗ ಇದು ಉಂಡಿಲ್ಲ ಕಿಲ್ಲಿಗೆ ಕಿಲ್ಲಿ.
ಹಾಂ, ಈ ಭಾಗದಾಗ ಇಷ್ಟೆಲ್ಲ ಮೂರು ಮಂದಿ ಮೇಸ್ತ್ರಿ ಅದಾರ, ರೈತರು ಅದಾರ, ಬಂದು ನೋಡ್ಬೋದು. ಅದೇ ಥರನಾಗಿ ನಾನು ಭೀಮಾಶಂಕರ್ ಅಂತೇಳಿ ಏರಿಯಾ ಮ್ಯಾನೇಜರ್ ಇದ್ದೀನಿ. ನನ್ನ ಮೊಬೈಲ್ ನಂಬರ್ನ ನೀವು ನೋಟ್ ಮಾಡ್ಕೋಬೋದು, nine four eight zero nine double one double six seven. ನಮಸ್ಕಾರ ರೈತ ಬಾಂಧವ್ರಿ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ಸರ್.
ನಮಸ್ಕಾರ. ಅಂದ್ರೆ ಇಲ್ಲಿ ಒಂದು ನಾನು ನೋಡ್ತೀನಿ, ನೀವು ವಿಡಿಯೋದಾಗ ಬಂದ್ರು ಬರ್ಬೋದು, ದೂರ ಇರೋದ್ರಿಂದ. ಆ ಭಾಗದಾಗ ಬೆಳ್ಳಗೆ ಕಾಣ್ತೈತೆ, ಹೌದಲ್ರಿ?
ಹಾಂ.
ಹಾಂ, ಗಿಡ್ಡ ಸರ್ ಅದು.
ಕಲರ್ ಗಿಡ್ಡದ, ಕಲರ್ ಚೇಂಜ್ ಅದ, ಭಾಳಷ್ಟು ವ್ಯತ್ಯಾಸ ಅದ. ಅದೇ ನೀವು ಅಲ್ಲಿ ನೂರಿಂದ ನೋಡೋದಕ್ಕೆ ಅದನ್ನು ನಾ ಇದು ಮಾಡ್ಕೊಂಡು ಬಂದು ಇಲ್ಲಿ ನೋಡ್ತೀನಿ. ಮಗ್ಲ ಈ ಥರ ಹೆಲ್ದಿ ಅದ. ಒಂದೇ ಹೊಲ, ಒಂದೇ ಬೀಜ, ಒಂದೇ ದಿನ ಬಿತ್ತಿದ್ದು, ಬದಲಾವಣೆ ಮಾಡಿದ್ದು ಮಾತ್ರ ಇದು ನೋಡ್ಬೇಕಂತ ಮಾಡಿದ್ದದ ಡೆಮೋ ಅಂತೇಳಿ ತಮ್ಮಷ್ಟಕ್ಕೆ ತಾವು ಮಾಡ್ಕೊಂಡಿದ್ದು. ಇನ್ನೂ ಇವತ್ತಿನ ದಿನ ಏನದಕ್ಕೆ ಸ್ಟೀಮ್ ಗೋಲ್ಡ ಹೊಸ ಸ್ಪ್ರೇ ಕೊಟ್ಟಾರ. ಇನ್ನೂ ಒಂದು ಹದಿನೈದು ಈಗ ಇರುವುದೇ ಎಲ್ಲ ಕೂಡ ಒಂದು ಎಂಟತ್ತು ದಿನದಾಗ ಆಗ್ಯದ. ಇನ್ನೂ ಎಂಟತ್ತು ದಿನ ಬಿಟ್ಟು ಬಂದಮೇಲೆ ಭಾಳಷ್ಟು ಬದಲಾವಣೆ ಆಗ್ತದೆ ನನ್ನ ನಂಬಿಕೆ ಅದ. ಅದಕ್ಕೆ ತಾವೆಲ್ಲರೂ ದಯಮಾಡಿ ನೀವು ಏನಾರೇ ಒಂದು ಆರ್ಗ್ಯಾನಿಕ್ದಾಗ ಒಳ್ಳೆ ಬೆಳೆ ಬೆಳಿಬೇಕಂತಂದ್ರೆ ಕಾಲ್ ಮಾಡ್ಬೇಕಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ ರೀ ಅಣ್ಣ.
ನಮಸ್ಕಾರ.
ನಮಸ್ಕಾರ.